ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವಾಗ ಹಲಸಿನ ಹಣ್ಣಿನ ಸೀಸನ್. ಇವತ್ತು ನಾನು ನಿಮಗೊಂದು ಈ ಹಲಸಿನ ಹಣ್ಣಿನಲ್ಲಿ ಸ್ವಲ್ಪ ವೆರೈಟಿ ಆಗಿರೋಂಥ ಒಂದು recipe ಮಾಡ್ತಾ ಇದ್ದೀನಿ. ನೀವು ಇದುವರೆಗೆ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟೇಸ್ಟ್ ಮಾಡಿ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ ನೋಡಿ. ಅದಕ್ಕೋಸ್ಕರ ಮೊದಲು ನಾನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಮೊದಲು ಸ್ವಲ್ಪ ಗೋಡಂಬಿ ಹುರಿಬೇಕು. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳಿ. ಆಮೇಲೆ ಇದನ್ನು ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳಿ. ಯಾಕಂದರೆ ನಾವು ಅದೇ ಪ್ಯಾನ್ ನೆಕ್ಸ್ಟ್ ಉಪಯೋಗಿಸ್ತಾ ಇರೋದು, ಆದ ಕಾರಣ. ನೆಕ್ಸ್ಟ್ ಅದೇ ಪ್ಯಾನ್ಗೆ ನಾನಿಲ್ಲಿ ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಪುನಃ ಹಾಕ್ತಾ ಇದ್ದೀನಿ. ಆಮೇಲೆ ನೋಡಿ, ಇಲ್ಲಿ ಹಲಸಿನ ಹಣ್ಣು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಒಂದು ಕಪ್ಪಿನಷ್ಟಿದೆ. ಇದು ಸ್ವೀಟ್ ಚೆನ್ನಾಗಿದೆ, ಅಂದರೆ ಒಳ್ಳೆ ಸ್ವೀಟ್ ಇರುವಂಥ ಹಲಸಿನ ಹಣ್ಣಿದು. ನೆಕ್ಸ್ಟ್ ನೋಡಿ, ನಾನು ಇದನ್ನು ಈ ಬಿಸಿ ಬಿಸಿ ತುಪ್ಪಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಅಂದರೆ ಈ ಹಲಸಿನ ಹಣ್ಣು ಈ ತುಪ್ಪದಲ್ಲೇ ಬೇಯಬೇಕು ಕೂಡ, ಹುರಿಬೇಕು, ಅದೇ ರೀತಿ ಬೇಯಬೇಕು ಕೂಡ. ಆ ರೀತಿ ಮಾಡ್ಕೊಳ್ಳಿ. ಅಷ್ಟೊತ್ತು ಕೈ ಆಡಿಸ್ತಾ ಇರಿ. ನೋಡಿ, ಈ ರೀತಿ ಬರಬೇಕು, ಕರೆಕ್ಟಾಗಿ ಬಂದಿದೆ. ಇನ್ನು ಇದರಿಂದ ಸ್ವಲ್ಪ ಭಾಗ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ. ಯಾಕಂದರೆ ಇದರಿಂದ ಸ್ವಲ್ಪ ನಾನು ರುಬ್ಬೋದಿಕ್ಕೆ ತೆಗಿತಾ ಇದ್ದೀನಿ, ಆದ ಕಾರಣ ಈ ರೀತಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಭಾಗದಷ್ಟು ಇಟ್ಟು ಒಂದು ಮುಕ್ಕಾಲು ಭಾಗದಷ್ಟು ಇದನ್ನು ರುಬ್ಬೋದಿಕ್ಕೆ ತೆಗಿತಾ ಇದ್ದೀನಿ. ಆದ ಕಾರಣ ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನೀವು ರುಬ್ಬುವಾಗ ಸ್ವಲ್ಪ ಆರಿದ ಮೇಲೆ ರುಬ್ಕೊಳ್ಳಿ, ಇವಾಗ ಬಿಸಿ ಬಿಸಿ ರುಬ್ಬೇಡಿ. ನಾನಿಲ್ಲಿ ಹಾಕಿಡ್ತಾ ಇರೋದು ಇವಾಗ. ಅದಕ್ಕೆ ರುಬ್ಬೋದಿಕ್ಕೆ ಎಷ್ಟು ಹಾಲು ಬೇಕು ಅಷ್ಟು ಹಾಲು ಸೇರಿಸ್ಕೊಳ್ಳಿ. ಕುದಿಸಿ ಆರಿದಂಥ ಹಾಲು ನೋಡಿ, ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಾವು ಬಾಕಿ ಇರುವಂಥ ಹಲಸಿನ ಹಣ್ಣು ಇದೆಯಲ್ವ, ಅದಕ್ಕೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ನೀವು ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಹಲಸಿನ ಹಣ್ಣು ಸ್ವೀಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬೇಕಾದಷ್ಟು ಅಂದರೆ ಚೆನ್ನಾಗಿ ಸ್ವೀಟ್ ಇದೆ, ಆದ ಕಾರಣ ನಾನಿಲ್ಲಿ ಇಷ್ಟೇ ಸಕ್ಕರೆ ಬಳಸ್ತಾ ಇರೋದು. ಬೇಕಿದ್ರೆ ಇದಕ್ಕಿಂತಲೂ ಕಡಿಮೆನೂ ಮಾಡ್ಬೋದು. ಈ ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಾನಿಲ್ಲಿ ನೆಕ್ಸ್ಟ್ ಹಾಲು ಸೇರಿಸ್ತಾ ಇದ್ದೀನಿ. ಕುದಿಸಿ ಆರಿದಂಥ ಹಾಲಿದು ಎರಡು ಕಪ್ಪಿನಷ್ಟು ಉಪಯೋಗಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು, ಅಂದರೆ ಅದರ ದಪ್ಪ ನೋಡಿಕೊಂಡು ಸೆಲೆಕ್ಟ್ ಮಾಡ್ಬೋದು. ಇನ್ನು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಈ ಉಳಿದಿರುವಂಥ ಹಲಸಿನ ಹಣ್ಣು ಇದೆಯಲ್ವ, ಅದು ಈ ಹಾಲಲ್ಲಿ ಕರೆಕ್ಟ್ ಮಿಕ್ಸ್ ಆಗಬೇಕು. ನೋಡಿ, ಸಕ್ಕರೆ ಎಲ್ಲ ಕರಗಿ ಹಾಲು ಕುದೀತಾ ಇದೆ, ಇದು ಸಾಕು. ಇನ್ನು ನಾವಿಲ್ಲಿ ರುಬ್ಬಿಟ್ಟಿರುವಂಥ ಹಲಸಿನ ಹಣ್ಣು ಇದೆಯಲ್ವ, ಅದನ್ನು ಇದಕ್ಕೆ ಸೇರಿಸಬೇಕು. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ದಪ್ಪ ಬೇಡ ಅಂದರೆ ನಿಮಗೆ ಮೊದಲೇ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಬಿಟ್ಟು ಜ್ಯೂಸ್ ಥರ ಮಾಡಿ ಇದಕ್ಕೂ ಸೇರಿಸ್ಬೋದು. ಆವಾಗ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಪುನಃ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇನ್ನು ಜಸ್ಟ್ ಅದೊಂದು ಕುದಿ ಬಂದರೆ ಸಾಕು, ಯಾಕಂದರೆ ಹಲಸಿನ ಹಣ್ಣು ಬೆಂದಿದೆ, ಹಾಲು ಕೂಡ ಕುದಿಸಿ ಆರಿದಂಥ ಹಾಲು, ಆದ ಕಾರಣ ಬೇಯೋದಿಕ್ಕೆ ಏನಿಲ್ಲ, ಜಸ್ಟ್ ಒಂದು ಕುದಿ ಬಂದರೆ ಸಾಕು, ನಮಗೆ ಆಫ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಹುಡಿನೂ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಹುಡಿ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ರುಚಿಯಾಗಿರುವಂಥ ಒಂದು ಹಲಸಿನ ಹಣ್ಣಿನ Payasa ಮಾಡ್ತಾ ಇರೋದು. ಇನ್ನು ನಾವು ಹುರಿದಿಟ್ಕೊಂಡಿದ್ದೀವಲ್ವ ಗೋಡಂಬಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಒಂದು ಕುದಿ ಬರುವಾಗ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತು ಕುದಿಸಬೇಡಿ. ನೋಡಿ, ಸ್ಟವ್ ಆಫ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, Payasa ಇಲ್ಲಿ ರೆಡಿ ಆಗಿದೆ. ಅಂದರೆ ನಾನಿಲ್ಲಿ ನಾರ್ಮಲ್ ಬೇರೆ ವಿಧಾನದಲ್ಲಿ ಹಲಸಿನ ಹಣ್ಣಿನ Payasa ಮಾಡೋ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಆದರೆ ಇದು ಸಿಂಪಲ್ ಆಗಿ ಮಾಡುವಂಥ ಒಂದು ಮೆಥಡ್. ಅಂದರೆ ನಿಮಗೆ ಥಟ್ ಅಂತ ಒಂದು Payasa ಬೇಕು, ಹಲಸಿನ ಹಣ್ಣಿನ Payasa ಬೇಕು ಅಂದರೆ ನಿಮಗೆ ಈ ರೀತಿ ಮಾಡ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇಲ್ಲಿ ನಿಮಗೆ ಇದು ಬೇಕಿದ್ರೆ ಫುಲ್ಲಾಗಿ ಆರಿದ ಮೇಲೆ ಫ್ರಿಜ್ಜಲ್ಲಿಟ್ಟು ಬೇಕಿದ್ರು ಇದನ್ನು ಸರ್ವ್ ಮಾಡ್ಬೋದು, ಆವಾಗಲೂ ಸೂಪರಾಗಿ ಬರುತ್ತೆ. ಅಥವಾ ಬಿಸಿ ಬಿಸಿ ಬೇಕಿರೋ ಆ ರೀತಿನೂ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Okay, thank you.